ಇವತ್ತಿನ ಸ್ಪೆಷಲ್ ಸೋಯಾ ಮಂಚೂರಿ ಹೇಗೆ ಆಗಿದೆ ನೋಡಿ, ತುಂಬ ಚೆಂದಾಗಿದೆ. ಇದನ್ನು ಹೇಗೆ ಮಾಡುವುದಂತ ನೋಡುವ. ಒಂದು ಕಪ್ ಸೋಯಾ ತಗೊಂಡಿದ್ದೇನೆ, ಅದನ್ನು ಬಿಸಿ ನೀರಿನಲ್ಲಿ ಹಾಕಿದ್ದೇನೆ. ಒಂದು ಹತ್ತು ನಿಮಿಷ ಇಡುವ. ಸ್ವಲ್ಪ ತಣ್ಣಗಾದ ಮೇಲೆ ಹಿಂಡಿ ತೆಗೆಯುವ ಇದನ್ನು. ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿ ಕಲಸಿಡುವ. ಒಂದು ಮೂರು ಸ್ಪೂನ್ ಕಾರ್ನ್ಫ್ಲೋರ್ ತಗೊಂಡಿದ್ದೇನೆ. ಆಮೇಲೆ ಇದನ್ನು ಫ್ರೈ ಮಾಡುವ. ಸೋಯಾವನ್ನು ಫ್ರೈ ಮಾಡಿ ಆಯಿತು. ಈಗ ಮಸಾಲೆ ಮಾಡುವ. ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ, ಸ್ವಲ್ಪ ಹಸಿಮೆಣಸು, ಈರುಳ್ಳಿ, ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೇನೆ. ಉಪ್ಪು ಹಾಕ್ತಾ ಇದ್ದೇನೆ. ಎರಡು ಚಮಚ ಟೊಮೆಟೊ ಸಾಸ್ ಹಾಕ್ತಾ ಇದ್ದೇನೆ. ಒಂದು ಚಮಚ ಸೋಯಾ ಸಾಸ್ ಹಾಕ್ತಾ ಇದ್ದೇನೆ. ಒಂದು ಚಮಚ ಕರಿಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಸೋಯಾವನ್ನು ಹಾಕಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಆಯಿತು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. ಸಿಂಪಲ್ ಆದ ಸೋಯಾ ಮಂಚೂರಿ ರೆಡಿಯಾಗಿದೆ. ಹೇಗೆ ಆಗಿದೆ ನೋಡುವ.
ಹ್ಞೂ, ಸೂಪರ್ ಆಗಿದೆ.
ಕೂಡ ಇದೇ ರೀತಿ ಮಾಡಿ.